A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹನ್ನೆರಡು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ಮಾದಿಗರ ಸಂಘದಿಂದ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆಯ ಮೀಸಲಾತಿ ಸಲುವಾಗಿ ಜನಗಣತಿಯಲ್ಲಿ ತುಂಬಾ ಲೋಪದೋಷಗಳಿವೆ ಎಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಲಾಯಿತು. ಒಳ ಮೀಸಲಾತಿ ನೀಡಲು ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಕಾಲಹರಣ ಮಾಡುತ್ತಿದ್ದು ನೇರ ದೃಷ್ಟಿಯಲ್ಲಿ ಕಂಡುಬರುತ್ತಿದೆ. ಸುಪ್ರೀಂ ಕೋರ್ಟ್ ನೀಡಿರುವ ಆದೇಶಕ್ಕೆ ಬೆಲೆ ಕೊಡದೆ ಈ ಕಾಂಗ್ರೆಸ್ ಸರ್ಕಾರವು ಕೆಲವು ಜಾತಿಗಳಿಗೆ ಸೀಮಿತವಾಗಿದೆ ಮತ್ತು ಇನ್ನೂ ಕೂಡ ಶೇಕಡಾ ಇಪ್ಪತ್ತೈದರಷ್ಟು ಸಮೀಕ್ಷೆ ಆಗಿಲ್ಲ. ಯಾಕೆಂದರೆ ಜಾತಿ ಗಣತಿಗೆ ಆಗಮಿಸಿದ ಶಿಕ್ಷಕರಿಗೆ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆಯ ಸಲುವಾಗಿ ನೀಡಿರುವ ಆಪ್ನಲ್ಲಿ ಕಾರ್ಯನಿರ್ವಹಿಸುತ್ತಿಲ್ಲ. ಅದರ ಮಧ್ಯೆ ಸರ್ವರ್ ಬಿಜಿಯಾಗಿದೆ ಎಂದು ಕುಂಟ ನೆಪ ಹೇಳಿ ಸಮಯ ಕಳೆಯುತ್ತಿದ್ದಾರೆ. ಬೇಡ ಜಂಗಮ ಜಾತಿಯ ಅಧಿಕೃತವಾಗಿ ಪರಿಶಿಷ್ಟ ಪಟ್ಟಿಯಲ್ಲಿ ಇಲ್ಲದಿದ್ದರೂ ಕೂಡ ಪರಿಶಿಷ್ಟ ಪಟ್ಟಿಗೆ ಸೇರಿಸುತ್ತಿರುವುದು ಕಂಡುಬಂದಿದೆ. ಗಣತಿಗೆ ಬಂದಿರುವ ಶಿಕ್ಷಕರು ಒಂದು ಕಾಲೋನಿಯಲ್ಲಿ ಗಣತಿ ಮಾಡಿ ಇನ್ನು ಕೆಲವು ಮನೆಗಳಲ್ಲಿ ಉಳಿದಿದ್ದರೂ ಕೂಡ ಬೇರೆ ಕಾಲೋನಿಗೆ ಹೋಗಿ ಕೆಲಸ ಮಾಡುತ್ತಾರೆ. ಇನ್ನು ಹೆಚ್ಚಿನ ಶಿಕ್ಷಕರು ನೇಮಿಸಿ ತರಬೇತಿ ನೀಡಬೇಕು. ಸಮೀಕ್ಷೆಗೆ ನೀಡುವ ದಿನಗಳನ್ನ ಹೆಚ್ಚಿಗೆ ಮಾಡಬೇಕು. ಒಟ್ಟಾರೆ ಹೇಳಬೇಕೆಂದರೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ನೀಡಲು ಹಿಂಜರಿಯುತ್ತಿದೆ ಎಂದು ಕರ್ನಾಟಕ ಮಾದಿಗ ಸಂಘ ಜಿಲ್ಲಾ ಅಧ್ಯಕ್ಷ ಶ್ರೀಶೈಲ್ ರತ್ನಾಕರ್ ಹಾಗೂ ಉಮೇಶ್ ಕಾರಜೋಳ್ ಅಭಿಮಾನಿ ಬಳಗದವರು ಆರೋಪಿಸಿದರು. ಈ ಸಮಯದಲ್ಲಿ ಸುರೇಶ್ ಗಚ್ಚಿನಮನಿ, ಮಲ್ಲಿಕಾರ್ಜುನ್ ಹಳಿಮನಿ, ಮದನ್ ಕುಮಾರ್ ನಾಗರದಿನ್ನಿ, ನಾಗರಾಜ್ ಮಾದರ್, ಮಲ್ಲು ಶೇಷಗಿರಿ, ಪ್ರಶಾಂತ್ ದೊಡ್ಮನಿ, ಭಾರತಿ ಶಿವನಿಗಿ, ಸೋಮನಾಥ ದೊಡ್ಮನಿ, ವೆಂಕಟೇಶ್ ರತ್ನಾಕರ, ಆನಂದ ದೇವರು, ವಿಜಯ್ ಮಾದರ್, ಶಶಿ ಡವಳಗಿ ಮತ್ತು ದಲಿತ ಮುಖಂಡರು ಉಪಸ್ಥಿತರಿದ್ದರು.